ಕಥೆಯ ಸಾರಾಂಶ: ಐದನೇ ತರಗತಿಗೇ ಡ್ರಾಪ್ ಔಟ್ ಆಗಿ ಏನೇನೋ ದಂಧೆ ಮಾಡಿದ್ದ ಲಂಕೆ ಗೌಡ್ರು ಊರಿಗೆ ದೊಡ್ಡ ಶ್ರೀಮಂತರು. ಅಂಥ ದೊಡ್ಡ ಶ್ರೀಮಂತರಾದರೂ ಅವರಿಗೆ ಏನೋ ಒಂದು ಕೊರತೆ ಕಾಡುತ್ತಿತ್ತು. ರಾಜ್ಯೋತ್ಸವ, ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಅಥವ ಊರಿನ ಒಂದೇ ಮಾಲ್ ಗೆ ಹೋದಾಗ ಹೆಚ್ಚು ಜನ ಅವರಿಗೆ ನಮಸ್ಕರಿಸುವುದಿಲ್ಲವೆಂಬುದು ಅವರನ್ನು ಕಾಡಿದ್ದ ಚಿಂತೆ. ಅವರ ಚಿಂತೆಗೆ ಪರಿಹಾರವೇನೋ ಸಿಕ್ಕಿತು - ಆದರೆ ಅದರಿಂದಾದ ಪರಿಣಾಮ? ಗೌಡರಿಗೆ ಅದ್ಭುತವಾದ ಒಂದು ಐಡಿಯಾ ಹೊಳೆದಿತ್ತು. ಗೌಡರ ಆದೇಶದ ಮೇರೆಗೆ ಚಿಂಚಾಮಿ ಇಂಗ್ಲಿಷ್ ಮಾಸ್ತರನ್ನು ಪತ್ತೆ ಮಾಡಿ ಅವರು ಗೌಡರ ಮನೆಗೆ ಬರುವಂತೆ ಮಾಡಿದ್ದ. ಮೇಷ್ಟ್ರಿಗೆ ಅದೃಷ್ಟ ಒಲಿದಿತ್ತು. ಗೌಡ್ರು ಅವರಿಗೆ ತಿಂಗಳಿಗೆ ಇಪ್ಪತ್ತು ಸಾವಿರ, ಜೊತೆಗೆ ಸಂಸ್ಥೆಯಿಂದ ಒಂದು ಮೋಟಾರ್ ಸೈಕಲ್ ಕೂಡ ಕೊಡುವುದಾಗಿ ಹೇಳಿದ್ದರು. ವಿಶಿಷ್ಟ ರೀತಿಯ ಆಡಳಿತದ, ಊರಿಗೆ ಅತ್ಯಂತ ಅದ್ಧೂರಿಯ ಹೊಚ್ಚ ಹೊಸ ಶಾಲೆ ಆರಂಭ ಆಗಿಯೇ ಬಿಟ್ಟಿತು. ಅಲ್ಲದೆ ಎಲ್ಲಾ ತರಗತಿಗಳಲ್ಲೂ ಸಿಸಿಟಿವಿ ಅಳವಡಿಸಲು ಗೌಡ್ರು, ಅಂದರೆ ಅಧ್ಯಕ್ಷರು ಅನುಮತಿ ಕೊಟ್ಟಿದ್ದರು. ಕಥೆ ಮುಂದೆ ಕೇಳಿ. ಹಲವು ತಿಂಗಳುಗಳಲ್ಲಿ ಶಾಲೆಯ ವೆಬ್ಸೈಟ್ ಸಿದ್ಧವಾಗಿತ್ತು. ಅದರ ಮೂಲಕ ಮನೆಗಳಲ್ಲಿ ಶಾಲೆಯ ಲೈವ್ ಶೋ ನೋಡಬಹುದಿತ್ತು. ಮಕ್ಕಳ ಪೋಷಕರಲ್ಲಿ ಹೆಚ್ಚಿನವರು ಮನೆಯಲ್ಲಿ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ವ್ಯವಸ್ಥೆ ಇಟ್ಟುಕೊಂಡಿದ್ದವರೇ ಅಲ್ಲವೇ? ಗೌಡರ ಐಡಿಯಾ ಜನಕ್ಕೆ ಅಚ್ಚರಿ ತಂದಿತ್ತು. ವಿಶೇಷವಾಗಿ ಅಮ್ಮಂದಿರು ತಮ್ಮ ಮಕ್ಕಳನ್ನು ಶಾಲೆಯಲ್ಲಿರುವಾಗಲೂ ಆಗಾಗ ನೋಡಲು ಸಾಧ್ಯವಿತ್ತು. ಇಂಥ ಕಲ್ಪನೆಯಿಂದ ಶಾಲೆಯ ಸಿಬ್ಬಂದಿಯಲ್ಲೂ ಹೆಚ್ಚು ಶಿಸ್ತು ಮೂಡಿಸುವಲ್ಲಿ ಸಹಾಯಕವಾಗಿತ್ತು. ತಪ್ಪು ಮಾಡಿದರೆ ಸಿಕ್ಕಿಬೀಳುವ ಮತ್ತು ನಂತರದ ಪರಿಣಾಮದ ಭಯ ಒಂದು ಕಡೆ, ಪೋಷಕರನ್ನು, ಆಡಳಿತ ವರ್ಗವನ್ನು ಮೆಚ್ಚಿಸುವಲ್ಲಿ ಸಿಬ್ಬಂದಿಯ ನಡುವೆ ಪೈಪೋಟಿ ಇನ್ನೊಂದು ಕಡೆ, ಕಂಡೂ ಕಾಣದಂತಿದ್ದ ಮಕ್ಕಳ ಮಕ್ಕಳ ನಡುವಿನ ತಾರತಮ್ಯ ಅಳಿಸಿಹೋಗಿತ್ತು. ಪೋಷಕರಿಂದ ದೂರು ಬಂದುಬಿಟ್ಟರೆ? ಈ ವ್ಯವಸ್ಥೆಯಿಂದಾಗಿ ಅನಿರೀಕ್ಷಿತ ಫಲಿತಾಂಶಗಳು ಕಂಡುಬರುತ್ತಿದ್ದುವು. ಇದರಿಂದಾಗಿ ಒಂದು ವಿಶಿಷ್ಟವಾದ ವಾತಾವರಣ ಸೃಷ್ಟಿಯಾಗಿತ್ತು. ಗೌಡ್ರು ಹೆಚ್ಚಾಗಿ ಶಾಲೆಯಲ್ಲಿನ ತಮ್ಮ ಕೋಣೆಯಲ್ಲೇ ಇರತೊಡಗಿದರು. ಅವರ ಬೇರೆ ವ್ಯವಹಾರಗಳನ್ನೂ ಸಾಧ್ಯವಾದಷ್ಟು ಇಲ್ಲಿಂದಲೇ ನಿಭಾಯಿಸತೊಡಗಿದರು.
ಹೆಚ್ಚು ವೇಳೆ ಶಾಲೆಯಲ್ಲೇ ಕಳೆಯುವ ಗೌಡ್ರ ಉದ್ದೇಶದ ಮೇಲೆ ಟೀಕೆಗಳು, ಗುಸುಗುಸು ಮಾತುಗಳು ಕೇಳಿಬಂದುವು. ಮೇಡಂಗಳನ್ನು ನೋಡುತ್ತಾ ಕೂರುವ ಸಲುವಾಗಿ ಈ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಎಂಬುದೇ ಪ್ರಮುಖವಾದದ್ದು. ಹೆಚ್ಚು ಕಡಿಮೆ ಎಲ್ಲ ಮೇಡಂಗಳೂ ಅಂದವಾಗಿದ್ದವರೇ. ಕೆಲವರು ವಿವಾಹಿತರು. ಇನ್ನು ಕೆಲವರು ಅವಿವಾಹಿತರು. ಸಾಧಾರಣ ಇಪ್ಪತ್ತೈದರಿಂದ ಮೂವತ್ತೈದರವರೆಗಿನ ಆಕರ್ಷಣೀಯ ಯುವತಿಯರೇ. ಅಂಥವರು ಪಾಠ ಮಾಡುವಾಗ ಟಿ. ವಿ. ಪರದೆಯ ಮೇಲೆ ಅವರನ್ನು ನೋಡುತ್ತಾ ಆನಂದಿಸುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿರಲಿಲ್ಲ. ಗೌಡರಿಗೂ ಅಂಥ ವಯಸ್ಸೇನೂ ಆಗಿರಲಿಲ್ಲವಲ್ಲ. ಇಲ್ಲಿಯ ಸಂಬಳ ಸವಲತ್ತುಗಳನ್ನು ಗಮನದಲ್ಲಿಟ್ಟುಕೊಂಡು ಮೇಡಂಗಳು ಯಾರೂ ಚಕಾರವೆತ್ತಿರಲಿಲ್ಲವೋ ಅಥವಾ ಅಂಥ ಮಾತುಗಳ ಬಗ್ಗೆ ಆಧಾರವಿಲ್ಲವೆಂದು ಭಾವಿಸಿದ್ದರೋ ಅಥವಾ ಇಂಥ ಗಾಳಿಮಾತುಗಳು ಸಾವಿರ ಬರುತ್ತವೆ ಸಾವಿರ ಹೋಗುತ್ತವೆ ಎಂಬ ತಾತ್ಸಾರವೋ ಒಟ್ಟಿನಲ್ಲಿ ಯಾರೂ ಯಾವುದೇ ಆಕ್ಷೇಪಣೆ ಎತ್ತದೆ ಸುಮ್ಮನಿದ್ದರು. ಶಾಲೆಯ ವ್ಯವಸ್ಥೆ ನೋಡಿ ನಗರದ ಜನತೆ ಬೆರಗಾಗಿದ್ದರು. ಹೊಸ ಯೋಜನೆಗಳು, ಹೊಸ ರೀತಿಗಳು, ಮಕ್ಕಳನ್ನು ನೋಡಿಕೊಳ್ಳುವ ವಿಚಾರ, ಉತ್ತಮರಲ್ಲಿ ಉತ್ತಮರಾದ ಅಧ್ಯಾಪಕ ವೃಂದ ಎಲ್ಲದರಿಂದ ಶಾಲೆ ಹೆಚ್ಚು ಜನಪ್ರಿಯವಾಗಿತ್ತು. ವರ್ಷಗಳು ಉರುಳಿದವು. ಗೌಡ್ರು ಅಂದುಕೊಂಡಿದ್ದಂತೆ ಅದೊಂದು ಇಂಡಸ್ಟ್ರಿಯಂತೆಯೇ ನಡೆಯುತ್ತಿತ್ತು. ವರ್ಷದ ಹನ್ನೆರಡು ತಿಂಗಳೂ ಎಲ್ಲ ಸಿಬ್ಬಂದಿಗಳಿಗೂ ಕೆಲಸ. ಮಕ್ಕಳಿಗೆ ದೀರ್ಘ ರಜೆ ಇದ್ದರೂ ಸಿಬ್ಬಂದಿಗೆ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ, ಫಲಿತಾಂಶ ಪ್ರಕಟಣೆಯ ಕೆಲಸ, ನಂತರ ಅವರಿಗೇ ಬೇರೆ ರೀತಿಯ ಶಿಕ್ಷಣ, ತರಬೇತಿ, ಮುಂದಿನ ವರ್ಷದ ತಯಾರಿ, ಒಟ್ಟಾರೆ ಎಲ್ಲರಿಗೂ ಕೈತುಂಬಾ ಕೆಲಸ. ಜೊತೆಗೆ ಕೈತುಂಬಾ ಸಂಪಾದನೆ. ಫ್ಯಾಕ್ಟರಿಗಳಂತೆಯೇ ರಜದ ನಿಯಮಗಳು. ಅಲ್ಲಿಯಂತೆ ಇಲ್ಲಿಯೂ ಶಿಸ್ತು ಕ್ರಮಗಳು. ವಿದ್ಯಾಸಂಸ್ಥೆಗಳಲ್ಲಿ ಯಾರೂ ಕೇಳರಿಯದ ವಾರ್ಷಿಕ ಬೋನಸ್ ಸಹ, ಇನ್ನೇನೋ ಹೆಸರಿನಲ್ಲಿ. ಸರ್ಕಾರಿ ವಲಯಗಳಲ್ಲೂ ಈ ವೈಖರಿಯ ಬಗ್ಗೆ ಚರ್ಚೆ ನಡೆದಿದ್ದರೂ ಯಾವುದೇ ಕ್ರಮ ಜರುಗಿಸಲು ಕಾರಣ ಸೃಷ್ಟಿಯಾಗಿರಲಿಲ್ಲ. ಯಾವುದೇ ರೀತಿಯ ಕಾನೂನು ಉಲ್ಲಂಘನೆಯಾಗಿರಲಿಲ್ಲ. ಆಡಳಿತ ವೈಖರಿಯಷ್ಟೇ ಬೇರೆಯದಕ್ಕಿಂತ ಭಿನ್ನವಾಗಿದ್ದು ಹೊರಗಿನವರಿಗೆ ವಿಚಿತ್ರವಾಗಿ ಕಾಣುತ್ತಿತ್ತು. ಹೆಚ್ಚಾಗಿ ಗೌಡರ ತಾಕತ್ತಿಗೆ ಹೆದರಿ ಯಾರೂ ಮಾತನಾಡುತ್ತಿರಲಿಲ್ಲ. ಮೊದಲನೇ ಕೆಜಿಗೆ ಉಚಿತ ಪ್ರವೇಶ, ಉಚಿತ ವಿದ್ಯಾಭ್ಯಾಸ. ಎರಡನೇ ಕೆಜಿಗೆ ತಿಂಗಳ ಫೀ ಮಾತ್ರ. ಒಂದನೇ ತರಗತಿಗೆ ಸೇರುವ ಮಕ್ಕಳಿಗೆ ಹೆಚ್ಚು ಮೊತ್ತದ ಡೊನೇಷನ್ನು, ಹೆಚ್ಚು ಫೀಸು ಇದು ಗೌಡರ ಮಾರ್ಕೆಟಿಂಗ್ ಕೌಶಲ್ಯ.
ಒಮ್ಮೆ ಮಗುವನ್ನು ಈ ಶಾಲೆಗೆ ಸೇರಿಸಿದ ಪೋಷಕರು ಬೇರೆ ಶಾಲೆಯ ಬಗ್ಗೆ ಯೋಚಿಸುವ ಸಾಧ್ಯತೆಯೇ ಇರಲಿಲ್ಲ. ಇದು ಕಸ್ಟಮರ್ಗಳನ್ನು ಉಳಿಸಿಕೊಳ್ಳುವ ಅಂದರೆ ಕಸ್ಟಮರ್ ರಿಟೆನ್ಷನ್ ಕಲೆ ಎಂದು ಗೌಡರೇ ವಿಶ್ಲೇಷಿಸುತ್ತಿದ್ದರು. ನಾನಾ ಕಾರಣಗಳಿಗೆ ವರ್ಷದಲ್ಲಿ ಒಂದೆರಡು ಮಕ್ಕಳು ಶಾಲೆ ಬಿಡುವಂಥದ್ದು ವ್ಯವಹಾರ ಸಹಜ ಪರಿಸ್ಥಿತಿ ಎಂದು ಗೌಡರಿಗೆ ತಿಳಿದಿತ್ತು. ಅಂಥ ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಲು ಬೇಡಿಕೆ ಇದ್ದೇ ಇರುತ್ತಿತ್ತಲ್ಲವೇ? ಮೊದಲು ಇನ್ವೆಸ್ಟ್ ಮಾಡಿ ನಂತರ ಲಾಭ ಮಾಡುವ ರೀತಿ ಗೌಡರಿಗೆ ಕರಗತವಾಗಿತ್ತು. ಅದನ್ನು ಅವರೇ ಹೇಳಿಕೊಳ್ಳುತ್ತಿದ್ದರು. ಗೌಡರ ಈ ಶಾಲೆ ನಗರದಲ್ಲೇ ಅತ್ಯಂತ ದುಬಾರಿ ಶಾಲೆಯಾಗಿತ್ತು. ಹೆಚ್ಚು ದುಬಾರಿಯಾದಷ್ಟೂ ಬೇಡಿಕೆ ಹೆಚ್ಚಾಗುತ್ತಿತ್ತು. ಶಾಲೆಯ ಆರಂಭದಿಂದ ಮೂರು ನಾಲ್ಕು ವರ್ಷಗಳಲ್ಲೇ ಶಾಲೆಯಲ್ಲಿ ಸೀಟಿಗಾಗಿ ಪರದಾಡುವಂತಾಗಿತ್ತು. ಒಂದು ತರಗತಿಗೆ ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳಿಗೆ ಪ್ರವೇಶವಿಲ್ಲವೆಂಬ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಿ, ಹೆಚ್ಚು ಬೇಡಿಕೆ ಸೃಷ್ಟಿಸಿ, ಗುಣಮಟ್ಟವನ್ನು ಕಾಪಾಡಿಕೊಂಡು ಶಾಲೆಯ ಬೇಡಿಕೆ ಗುಣಿಸುತ್ತಾ ಹೋಗುವಂತೆ ನೋಡಿಕೊಂಡಿದ್ದರು. ಮಕ್ಕಳ ಶಾಲೆಯ ಪ್ರವೇಶಕ್ಕಾಗಿ ಗೌಡರು ಯಾವ ಒತ್ತಾಯಕ್ಕೂ ಮಣಿಯುವವರಲ್ಲ. ತಮ್ಮದೇ ನಿಯಮಗಳು, ತಮ್ಮದೇ ರಾಜ್ಯಭಾರ. ಈಗಾಗಲೇ ಮೂರು ವರ್ಷಗಳಿಂದ ಹತ್ತನೆಯ ತರಗತಿಯ ಪರೀಕ್ಷೆಗೆ ಈ ಶಾಲೆಯ ವಿದ್ಯಾರ್ಥಿಗಳು ಕುಳಿತಿದ್ದಾರೆ. ಇದುವರೆಗೂ ಒಂದೇ ಒಂದು ವಿದ್ಯಾರ್ಥಿಯೂ ಸರಾಸರಿ ತೊಂಬತ್ತಕ್ಕಿಂತ ಕಡಿಮೆ ಅಂಕ ತೆಗೆದಿಲ್ಲ. ಗೌಡರ ಭಾಷೆಯಲ್ಲಿ ಒಂದೇ ಒಂದು ಕಸ್ಟಮರ್ ಕಂಪ್ಲೇಂಟು ಬಂದಿಲ್ಲ. ಈ ಫ್ಯಾಕ್ಟರಿಯ ಪ್ರಾಡಕ್ಟ್ನ ಗುಣಮಟ್ಟ ಅತ್ಯುತ್ತಮವಾಗಿದೆಯೆಂದು ನಗರಕ್ಕೆ ನಗರವೇ ಒಪ್ಪಿಯಾಗಿದೆ. ಈ ಸಂಸ್ಥೆಯ chief executive Mister Shankar S Sharma ಅವರ ಎರಡನೇ ಮಗು ಸಹ ಇದೇ ಶಾಲೆಗೆ ಪ್ರವೇಶ ಪಡೆದಿದೆ. ಮುಂದಿನ ಕಂತು ಮುಂದಿನ ವಾರ. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಯನ್ನು ರವಾನೆ ಮಾಡಿ ಹಾಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.